ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಇದು 2 ಗ್ರಾಮ್ ಗೋಲ್ಡ್ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಯೂನಿಕ್ ಆಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಪದಕನ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಅಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲನೂ ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಇದಕ್ಕೆ ತಿರ್ಪಾ ಬರೋದಿಲ್ಲ, ಪುಷಪ್ ಟೈಪಲ್ಲಿ ಕೊಟ್ಟಿದ್ದಾರೆ. ಈ ಪದಕಕ್ಕೆ ಚೈನ್ ಕೊಟ್ಟಿದ್ದಾರೆ ನೋಡಿ, ಸ್ನೇಕ್ ಡಿಸೈನಲ್ಲಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಲಕ್ಷ್ಮೀ ದೇವಿ ಕೆಳಗಡೆ ಏನು ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ ಅದು. ಕೆಳಗಡೆ ಫರ್ಲ್ ಕೂಡ ಯೂಸ್ ಮಾಡಿದ್ದಾರೆ, ತುಂಬ ಯೂನಿಕ್ ಆಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ನೀವು ಆರ್ಡ್ರ್ ಮಾಡಬೇಕಂದ್ರೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಇದು ಪಂಚಲೋಹದ ಕಿವಿಯೋಲೆಗಳು ನೋಡಿ. ಇದರಲ್ಲಿ ನಾನು ರೌಂಡ್ ಶೇಪಲ್ಲಿರುವಂಥ ಡಿಸೈನ್ನ ತೋರಿಸಿದ್ದೆ. ಇವಾಗ ನೋಡ್ಬೋದು, ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಬಂದಿದೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ಗಳಿಗೂ ಕೂಡ ಹಾಕೋಬೋದು. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಇದರಲ್ಲಿ 2 ಕಲರ್ ಸ್ಟೋನ್ ಬಳಸಿದ್ದಾರೆ, ಮೆರೂನು ಮತ್ತು ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಎಷ್ಟು ಸ್ಮೂತಾಗಿದೆ ನೋಡ್ಬೋದು. ನಾನು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ, ಹಾಗೆ ಬಳಕ್ತಾ ಇದೆ ಕೂಡ. ಯಾವುದಾದ್ರೂ ನೈಟ್ ಕಾರ್ಯಕ್ರಮಕ್ಕೆ ಹಾಕ್ಕೊಂಡು ಹೋದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ನಿಮ್ಮನ್ನೇ ನೋಡ್ಬೇಕು, ಆ ಥರ ಹೊಳಿತಾ ಇರುತ್ತೆ ನೋಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ನೀವು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂತಂದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಬಂದು ಇದು ನೆಕ್ ಚೈನ್ ನೋಡಿ, 18 ಇಂಚ್ ಬರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನು. ಮಾರ್ಕೆಟಿಗೆ ಇದೇ ಫಸ್ಟ್ ಬಂದಿರೋದು ಈ ಡಿಸೈನು. ಹುಡುಗಿಯರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ಹುಡುಗರಿಗಂತೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಆ ಪದಕ ನೋಡ್ಬೋದು ಇಲ್ಲಿ ಗಣೇಶಂದು, ತುಂಬ ಯೂನಿಕ್ ಆಗಿದೆ. ಹಾಗೆ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅದು ಹೊಸ ಡಿಸೈನಲ್ಲಿದೆ. ಅದು ಏನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ. 1 ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿ. ನೆಕ್ಸ್ಟ್ ಬಂದು ಇದು ಪಂಚಲೋಹದ ಸೈಡ್ ಮಾಟಿಲ್ ನೋಡಿ. ಸೈಡ್ ಮಾಟಿಲ್ ತೋರಿಸ್ತಾ ಇದ್ದೀನಿ ನಾನು. ಇದು ಪಂಚಲೋಹದಲ್ಲಿ ಮಾಡಿದ್ದಾರೆ. ಡಿಸೈನ್ ಅಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡ್ಬೋದು. ಕೆಳಗಡೆ ಡಿಸೈನ್ ಕೂಡ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ನಿಮಗೆ ಜುಮ್ಕಾ ಬೇಕಂದ್ರೂ ಕೂಡ ಎಕ್ಸ್ಟ್ರಾ ಪೇಮೆಂಟ್ ಆಗುತ್ತೆ, ನೀವು ತೊಗೋಬೋದು. ಆದರೆ ಇಲ್ಲಿ ನಾನು ಸೈಡ್ ಮಾಟಿಲ್ ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಚಿನ್ನಕ್ಕೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದು ಇದು 2 ಗ್ರಾಮ್ ಗೋಲ್ಡ್ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ, ತುಂಬ ಚೆನ್ನಾಗಿದೆ. ಪದಕ ನೋಡಿದರೆ ಕಳೆದೋಗ್ಬಿಡ್ತೀರ, ಅಷ್ಟೊಂದು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ನೋಡ್ಬೋದು ಸ್ಟೋನನ್ನು ಬಳಸಿದ್ದಾರೆ, ಮಲ್ಟಿ ಕಲರಲ್ಲಿ ಬಳಸಿದ್ದಾರೆ, ತುಂಬ ಚೆನ್ನಾಗಿದೆ. ಆ ಸ್ಟೋನ್ ಕೆಳಗಡೆ ವೈಟ್ ಫರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದು 3D ಪದಕದ ಥರ ಕಾಣಿಸುತ್ತೆ. ಗೋಲ್ಡ್ಗೆ ಇದಕ್ಕೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಮಧ್ಯದಲ್ಲಿ ಬಳಸಿರುವಂಥ ಗುಂಡುಗಳು ಕೂಡ 2 ಗ್ರಾಮ್ ಇದೆ. ಇಲ್ಲಿ 27 ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಇದರ ಬೆಲೆ 900 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ಬಂದು ಇದು 1 ಗ್ರಾಮ್ ಗೋಲ್ಡ್ ಸರ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಮೆರೂನ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಒಂದು ಗೋಲ್ಡ್ ಡಿಸೈನಲ್ಲಿರುವಂಥ ಗುಂಡನ್ನು ಕೂಡ ಬಳಸಿದ್ದಾರೆ ನೋಡ್ಬೋದು. ಎಷ್ಟು ಮುದ್ದಾಗಿದೆ. ಲಾಸ್ಟಲ್ಲಿ ಫಿನಿಶಿಂಗು ಚಿಕ್ಕ ಚಿಕ್ಕದಾಗಿರುವಂಥ ಗುಂಡನ್ನು ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ ನೋಡ್ಬೋದು. ಇವಾಗ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ನೀವು ಈ ಥರ ತೊಗೊಂಡ್ಬಿಟ್ಟು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದಕ್ಕೆ ಚಿನ್ನಕ್ಕೆ ಯಾವ ಥರ ಹಿಂದೆ ದಾರ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ದಾರ ಕೊಟ್ಟಿರೋದ್ರಿಂದ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸುತ್ತೆ. ಇದ್ರ ಮ್ಯಾಚ್ ಇಲ್ಲಿ ಕಿವಿ ಓಲೆಗಳನ್ನು ಏನು ಕೊಟ್ಟಿದ್ದಾರೆ ನೋಡಿ, ಕಿವಿ ಓಲೆಗಳನ್ನು ಕೂಡ ಮೆರೂನ್ ಕಲರಲ್ಲೇ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ಬ್ಯಾಕಲ್ಲಿ ತೀರ್ಪ ಕೊಟ್ಟಿರ್ತಾರೆ. ಗೋಲ್ಡ್ಗೆ ಯಾವ ಥರ ತೀರ್ಪ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿರ್ತಾರೆ. ಇದು ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಕಿವಿ ಓಲೆಗಳು ಮತ್ತು ಸರ ಎರಡು ಸೇರಿಬಿಟ್ಟು 800 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ನೆಕ್ಸ್ಟ್ ಬಂದು ಇದು 3 ಗ್ರಾಮ್ ಗೋಲ್ಡ್ ಸೆಟ್ಟು ನೋಡಿ, ನಾಗರ ಸೆಟ್ಟು ತುಂಬ ಚೆನ್ನಾಗಿದೆ ನೋಡ್ಬೋದು. ಡಿಸೈನ್ ಮಾತ್ರ ಪದಕ ನೋಡಿ ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಆ ಪದಕದಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಹೆವಿ ಕ್ವಾಲಿಟಿ ಇದೆ. ನಾನು ಬ್ಯಾಕಲ್ಲಿ ತೋರಿಸ್ತೀನಿ ನೋಡಿ ಪದಕದ ಫಿನಿಶಿಂಗ್ ಹೆಂಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇಲೆ ಬಳಸಿರುವಂಥ ಗುಂಡುಗಳೆಲ್ಲವೂ ಕೂಡ ಪ್ಲಾಸ್ಟಿಕ್ ಕಲರ್ ಎಲ್ಲ ಕಾಫರ್ ಮಣಿಗಳು ತುಂಬ ಚೆನ್ನಾಗಿದೆ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಜೇಡ ಸೆಟ್ಟು ಸೂಪರಾಗಿದೆ ನೋಡಿ. ಇದನ್ನು 2 ವರ್ಷ ವ್ಯಾರಂಟಿ ಕೊಡುತ್ತೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ದಾರ ಕೂಡ ಕೊಟ್ಟಿರ್ತಾರೆ, ನೀವು ಲೆಂತ್ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ನೆಕ್ಸ್ಟ್ ಬಂದು ಇದು 1 gram gold mop design chain ನೋಡಿ. ತುಂಬ ಜನ ಕೇಳ್ತಾ ಇದ್ರಿ ಮೋಪ್ ಡಿಸೈನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಚೈನ್ ಬಂದುಬಿಟ್ಟು ರೋಪ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಹಾಗೆ ಮೋಪ್ ಏನು ಕೊಟ್ಟಿದ್ದಾರೆ ನೋಡಿ, ದಪ್ಪದಾಗಿರುವಂಥ 3 ಗುಂಡುಗಳನ್ನು ಕೊಟ್ಬಿಟ್ಟು ಅದ್ರ ಮಧ್ಯದಲ್ಲಿ ಗೋಧಿ ಡಿಸೈನಲ್ಲಿರುವಂಥ ಗುಂಡುಗಳನ್ನು ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿದೆ ನೋಡ್ಬೋದು. ಇದ್ರ ಬೆಲೆ 350 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ, ನೀವು ಚೆನ್ನಾಗಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕೆ ತಾಳಿ ಕೂಡ ಹಾಕ್ಕೋಬೋದು, ಇಲ್ಲಂತಂದರೆ ಹಾಗೆ ಕೂಡ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಬಂದು ಇದು 2 ಗ್ರಾಮ್ ಗೋಲ್ಡ್ ಚೋಕರ್ ನೋಡಿ. ಚೋಕರ್ ಅಂತೂ ತುಂಬ ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ 3 ಲಕ್ಷ್ಮೀ ದೇವಿ ಪದಕನ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ನೋಡ್ಬೋದು ಮಧ್ಯದಲ್ಲಿ ಚಕ್ರ ಕೊಟ್ಬಿಟ್ಟು ಆ ಚಕ್ರದ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಆ ಕಡೆ ಈ ಕಡೆ ಲೀಫ್ ಡಿಸೈನಲ್ಲಿ ಶಂಕು ಡಿಸೈನಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಗ್ರೀನ್ ಕಲರು ಸ್ಟೋನನ್ನು ಬಳಸಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಚೈನ್ ಕೂಡ ಟಿವಿ ಡಿಸೈನಲ್ಲಿ ಕೊಟ್ಟಿದ್ದಾರೆ, ತುಂಬ ಯೂನಿಕ್ ಆಗಿದೆ. ಇದು 2 ಗ್ರಾಮ್ ಗೋಲ್ಡ್ ರೀ, ಕ್ರೀಮಿಶ್ ಕಲರಲ್ಲಿದೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ ಬರೀ 300 ರೂಪಾಯಿ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಚೈನ್ ಕೂಡ ಕೊಟ್ಟಿರ್ತಾರೆ. ಇದನ್ನು ಚಿಕ್ಕವರು ಹಾಕ್ಕೋಬೋದು, ದೊಡ್ಡವರು ಹಾಕ್ಕೋಬೋದು. ಯಾವುದಾದ್ರೂ ರಾತ್ರಿ ಕಾರ್ಯಕ್ರಮಕ್ಕೆ ಹೋಗೋದಾತಂದರೆ ಈ ಥರ ತೊಗೊಂಡ್ಬಿಟ್ಟು ಹಾಕ್ಕೊಳ್ಳಿ, ಹೊಳಿತಾ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಇದು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ನಾಗರ ಸೆಟ್ ಕಿವಿಯೋಲೆಗಳು ತುಂಬ ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ 3 ಕಲರ್ ಇದೆ. ಒಂದು ವೈಟ್ ಕಲರ್ ಇದೆ, ಇನ್ನೊಂದು ಗ್ರೀನ್ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟು ಕೆಳಗಡೆ ನೋಡ್ಬೋದು ಆ ಕಿವಿಯೋಲೆಗೆ ಒಂದೇ ಒಂದು ಕ್ರೀಮ್ ಕಲರ್ ಪರ್ಲ್ ಕೂಡ ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ ನೋಡ್ಬೋದು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ ಕೇಳೋದಾತಂದರೆ ಫುಲ್ ಫಿದಾ ಆಗಿಬಿಡ್ತೀರ. ಬರೀ 200 ರೂಪಾಯಿ ಇದ್ರ ಬೆಲೆ, 2 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ನೀವು ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮ್ ಹಾಕಲಿಲ್ಲ ಅಂತಂದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ನೆಕ್ಸ್ಟ್ ಬಂದು ಇದು 2 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ. ಸ್ಟೋನು ಮತ್ತು ಪರ್ಲು ಮಿಕ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ನೋಡ್ಬೋದು ವೈಟ್ ಸ್ಟೋನನ್ನು ಬಳಸಿದ್ದಾರೆ. ಅದ್ರ ಕೆಳಗಡೆ ಒಂದು ಚಿಕ್ಕದಾಗಿರುವಂಥ ಸ್ಟೋನ್ ಪದಕವನ್ನು ಬಳಸಿದ್ದಾರೆ ನೋಡಿ. ಅದು ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಪಿಂಕ್ ಕಲರು ಸ್ಟೋನನ್ನು ಕೊಟ್ಟು ಅದರ ಸುತ್ತಲೂ ವೈಟ್ ಸ್ಟೋನನ್ನು ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಪರ್ಲ್ ಕೊಟ್ಟಿದ್ದಾರೆ ಕ್ರೀಮ್ ಕಲರಲ್ಲಿ, ತುಂಬ ಯೂನಿಕ್ ಆಗಿದೆ. ಚೈನ್ ಡಿಸೈನ್ ಬಂದುಬಿಟ್ಟು ನೋಡ್ಬೋದು ಟಿವಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ 2 ಗ್ರಾಮ್ ಗೋಲ್ಡ್ ಚೈನನ್ನು ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂತಾನೆ ನಿಮಗೆ ಚೈನ್ ಫಿನಿಶಿಂಗ್ ಕೂಡ ಕೊಟ್ಟಿರ್ತಾರೆ. ಇದು 2 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಇದ್ರ ಬೆಲೆ 400 ರೂಪಾಯಿ ಆಗುತ್ತೆ ನೋಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ಆರ್ಡರ್ ಮಾಡಿ. ನೆಕ್ಸ್ಟ್ ಬಂದು ಇದು 3 ಗ್ರಾಮ್ ಗೋಲ್ಡ್ ಲಾಂಗ್ ಹಾರ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಕೂಡ ಗುಂಡಿನ ಹಾರ, ಲಾಂಗ್ ಹಾರ ತೋರಿಸಿ ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಗೋಲ್ಡ್ಗೆ ಇದಕ್ಕೆ ಯಾವುದೇ ವ್ಯತ್ಯಾಸ ಕೂಡ ಕಾಣೋದಿಲ್ಲ, ಅಷ್ಟೊಂದು ಮುದ್ದಾಗಿದೆ ನೋಡಿ. ಪದಕದ ಕ್ವಾಲಿಟಿ ನೋಡಿಬಿಟ್ರೆ ನೀವು ಫುಲ್ಲು ಬಿದೋಗ್ಬಿಡ್ತೀರ, ಅಷ್ಟೊಂದು ಚೆನ್ನಾಗಿದೆ. ಲಕ್ಷ್ಮೀದೇವಿ ಕೂತಿದ್ದಾಳೆ, ಅದು ಕಮಲದಲ್ಲಿ ಕೂತಿದ್ದಾಳೆ ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ ಪದಕಕ್ಕೆ ಕೆಳಗಡೆ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಮೇಲೆ ನೋಡೋದಾತಂದರೆ ಒಂದು 5 ಕರ್ಬೂಜದ ಗುಂಡುಗಳನ್ನು ಕೊಟ್ಬಿಟ್ಟು ಮಧ್ಯದಲ್ಲಿ ಒಂದೊಂದು ಕುಂದನ್ ಸ್ಟೋನ್ ಇರುವಂಥ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅವೆಲ್ಲ ಸ್ಟೋನ್ಗಳು ಚಿನ್ನಕ್ಕೆ ಬಳಸುವಂಥ ಕುಂದನ್ ಸ್ಟೋನ್ಗಳಾಗಿರುತ್ತೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಂಥ ಚೈನ್ ಕೂಡ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇಲ್ಲಿ ಅನುಪಮ ಅಕ್ಕ ಹಾಕ್ಕೊಂಡು ತೋರಿಸ್ತಾ ಇದ್ದಾರೆ ನೋಡಿ. ಲೆಂತ್ ಇಷ್ಟು ಬರುತ್ತೆ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದು ಒಂದು ಹಾಕ್ಕೊಂಡ್ರೆ ಸಾಕು, ನೀವು ತುಂಬ ಮುದ್ದಾಗಿ ಕೂಡ ಕಾಣಿಸ್ತೀರ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಅನುಪಮ ಅಕ್ಕ ಹಾಕ್ಕೊಂಡಿದ್ದಾಳೆ ನೋಡಿ. ಇದ್ರ ಬೆಲೆ ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ, 2800 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು ಇದು ಕೂಡ 1 ಗ್ರಾಮ್ ಗೋಲ್ಡ್ ಸರ ನೋಡಿ. ನಾವು ಮುಂಚೆನೇ ತೋರಿಸಿದ್ದೆ ನೋಡಿ, ಅದು ಮೆರೂನ್ ಕಲರಲ್ಲಿತ್ತು, ಇದು ಬ್ಲ್ಯಾಕ್ ಕಲರಲ್ಲಿ ಕೊಟ್ಟಿದ್ದಾರೆ. ಏನು ಮಸ್ತಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಒಂದು ಕರ್ಬೂಜದ ಗುಂಡನ್ನು ಬಳಸ್ಬಿಟ್ಟು ಆ ಕಡೆ ಈ ಕಡೆ ಕ್ರಿಸ್ಟಲ್ ಬೀಡ್ಸು ಮತ್ತು ಗೋಲ್ಡ್ ಗುಂಡಗಳನ್ನು ಬಳಸ್ತಾ ಹೋಗಿದ್ದಾರೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಲಾಸ್ಟಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಒಂದೊಂದು ಗೋಲ್ಡ್ ಗುಂಡನ್ನು ಕೊಟ್ಬಿಟ್ಟು ಅದ್ರ ಮಧ್ಯದಲ್ಲಿ ಒಂದೊಂದು ಕ್ರಿಸ್ಟಲ್ ಬೀಡ್ಸ್ ಕೊಡ್ತಾ ಹೋಗಿದ್ದಾರೆ. 1 ಗ್ರಾಮ್ ಗೋಲ್ಡ್ ಇದು ಹೆಂಗೆ ಹೊಳಿತಾ ಇದೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಅದು ಬ್ಲ್ಯಾಕ್ ಕಲರಲ್ಲೇ ಕೊಟ್ಟಿದ್ದಾರೆ. ಇದಕ್ಕೆ ಗೋಲ್ಡ್ಗೆ ಯಾವ ಥರ ಹಿಂದೆ ತಿರ್ಪ ಬರುತ್ತೆ ನೋಡಿ, ಅದೇ ಥರ ತಿರ್ಪ ಬರುತ್ತೆ. ಇದನ್ನು ಚಿಕ್ಕವರು ಹಾಕ್ಕೋಬೋದು, ದೊಡ್ಡವರು ಕೂಡ ಹಾಕ್ಕೋಬೋದು. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಚೈನ್ ಕೂಡ ಕೊಟ್ಟಿರ್ತಾರೆ, ನೀವು ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು.
ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು ಕಿವಿ ಓಲೆಗಳು ಮತ್ತು ಸರ ಸೇರಿಬಿಟ್ಟು ಎರಡರ ಬೆಲೆ 800 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಬಂದು ಇದು 1 ಗ್ರಾಮ್ ಗೋಲ್ಡ್ ಚೈನ್ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಇದು ಸ್ನೇಕ್ ಡಿಸೈನಲ್ಲಿದೆ ಚೈನು. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಸಿಂಪಲ್ ಆಗಿರುವಂಥ ಚೈನನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ಆ ಚೈನ್ದಲ್ಲಿ ನೋಡ್ಬೋದು ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ. ಇದ್ರದ್ದು ಒಂದು 18 ಇಂಚ್ ಬರುತ್ತೆ. ಪದಕ ನೋಡೋದಂತಂದರೆ ನೋಡ್ಬೋದು ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ತಿಲಕ ಡಿಸೈನಲ್ಲಿದೆ. ಅದ್ರ ಕೆಳಗಡೆ ಒಂದು 2 ಡ್ರಾಪ್ಸ್ ಕೊಟ್ಟಿದ್ದಾರೆ ನೋಡಿ ಚೈನ್ ಡಿಸೈನಲ್ಲಿ. ತುಂಬ ಯೂನಿಕ್ ಆಗಿದೆ. ಕಾಲೇಜಿಂದ ಹುಡುಗಿಯರು ಹಾಕ್ಕೋಬೋದು, ಗೃಹಿಣಿಯರು ಹಾಕ್ಕೋಬೋದು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ ಅಲ್ವಾ? ಇದರಲ್ಲಿ 3 ಕಲರನ್ನು ಕೊಟ್ಟಿದ್ದಾರೆ ನೋಡಿ. ನಾನು ಇವಾಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಪಿಂಕ್ ಕಲರ್ ಕೊಟ್ಟಿದ್ದಾರೆ, ನಂತರ ವೈಟ್ ಕಲರಲ್ಲಿ ಕೊಟ್ಟಿದ್ದಾರೆ, ಇನ್ನೊಂದು ಮಲ್ಟಿ ಕಲರಲ್ಲಿ ಬರುತ್ತೆ ನೋಡಿ. ನೀವು ಮಲ್ಟಿ ಕಲರ್ ತೊಗೊಂಡ್ರೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಇದ್ರ ಉದ್ದ 18 ಇಂಚು ಬರುತ್ತೆ ನೋಡಿ. ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನಂಬಿಕೆ ಇದ್ದರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ಇಷ್ಟವಾದ ಆಭರಣಗಳನ್ನು ತೊಗೋಬೋದು. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.